ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಈ ವ್ಲಾಗಲ್ಲಿ ಏನೇನೆಲ್ಲ ಅಪ್ಡೇಟ್ಸ್ ಇದೆ ಅಂತ ಹೇಳ್ಬಿಟ್ಟು ನೋಡ್ಕೊಂಡು ಬರೋಣ ಬನ್ನಿ. ಇವತ್ತು ನಾನು ಮಾರ್ನಿಂಗಿಂದನೇ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೆ. ಅಪ್ಪು ಸ್ಕೂಲಿಗೆ ಲಂಚ್ ಬಾಕ್ಸಿಗೆಲ್ಲನೂ ಕೂಡ ಪ್ರಿಪೇರ್ ಮಾಡಿ ಆಮೇಲೆ ನಾನ್ ವೆಜ್ ಕೂಡ ತೊಗೊಂಬಂದಿದ್ರು, ಅದ್ರದ್ದು ಕೂಡ ರೆಸಿಪೀಸ್ ಎಲ್ಲ ಮಾಡಬೇಕಾಗಿತ್ತು. ಸೊ ಹಾಗಾಗಿ ಇವತ್ತು ಫುಲ್ ಟೈಮ್ ಕಿಚನಲ್ಲೇ ಅಂತಲೇ ಹೇಳ್ಬೋದು. ಬೆಳಗ್ಗೆ ಅವನಿಗೆ ಪಲಾವೆಲ್ಲನೂ ಮಾಡಿಕೊಟ್ಟು ಆಮೇಲೆ ನಾನು ಅವನು ಲಂಚ್ ಬಾಕ್ಸ್ನೆಲ್ಲನೂ ಕೂಡ ಪ್ಯಾಕ್ ಮಾಡಿ ಅವನಿಗೆ ಲಂಚ್ ಬಾಕ್ಸು ಮತ್ತು ಸ್ನ್ಯಾಕ್ಸು ಎರಡೂ ಕೂಡ ಇರುತ್ತೆ. ಎರಡೂ ಕೂಡ ಸ್ನ್ಯಾಕ್ಸಿಗೆ ಏನಾದರೂ ಫ್ರೂಟ್ಸು, ಡ್ರೈ ಫ್ರೂಟ್ಸು ಈ ಥರ ಏನಾದ್ರೂ ಹಾಕ್ಕೊಡ್ತೀನಿ. ಆ್ಯಂಡ್ ಇವತ್ತು ಒಂದು ಉಂಡೆ ಕೂಡ ಮಾಡೋಣ ಅಂತ ಹೇಳ್ಬಿಟ್ಟು ಡ್ರೈ ಫ್ರೂಟ್ಸ್ದು ಅದನ್ನೇ ಒಂದು ಒಂದು ಹಾಕ್ಕೊಡೋಣ ಅಂತಲೂ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಲಂಚ್ ಬಾಕ್ಸಿಗೆ ಅಂತ ಹೇಳ್ಬಿಟ್ಟು ಬಾಕ್ಸ್ ತುಂಬ ದಿನದಿಂದ ತರಿಸ್ಬೇಕು ಈ ಥರ ಸೆಟ್ಟು ಅಂತ ಅಂದ್ಕೊಂಡಿದ್ದೆ. ಪ್ಲೇಟು ಮತ್ತು ಹ್ಯಾಂಡ್ ಟವಲು, ಸ್ಪೂನು, ಫೋರ್ಕು ಮತ್ತು ಚಟ್ನಿಗೆ ಬಾಕ್ಸು ಮತ್ತು ಸ್ನ್ಯಾಕ್ಸಿಗೆ ಒಂದು ಬಾಕ್ಸು, ಲಂಚ್ ಬಾಕ್ಸ್ ಒಂದು, ಇಷ್ಟನ್ನು ಕೂಡ ಮತ್ತು ಒಂದು ವಾಟರ್ ಬಾಟಲ್ ಒನ್ ಲೀಟರ್ದು ಇಷ್ಟನ್ನು ಕೂಡ ಒಂದು ಪ್ಯಾಕೇಜಲ್ಲಿ ನಾನು ತರಿಸ್ಕೊಂಡೆ. ಹಾಗೆಯೇ ಅದ್ರ ಮೇಲೆ ಕಸ್ಟಮೈಸಾಗಿ ನಾನು ನನ್ನ ಮಗನ ನೇಮ್ ಕೂಡ ಹಾಕಿದೆ, ಸ್ಕೂಲಲ್ಲೆಲ್ಲ ಮಿಸ್ ಆಗೋದು ಬೇಡ ಅಂತ ಹೇಳಿಬಿಟ್ಟು. ಅದನ್ನು ಎಲ್ಲಿ ಎಲ್ಲಿ ತರಿಸ್ಕೊಂಡೆ ಅಂತ ಎಲ್ಲನೂ ಕೂಡ ನಿಮಗೆ ಡೀಟೇಲ್ಸ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಚೆಕ್ ಮಾಡಿ. ನಾನು ಇನ್ಸ್ಟಾಗ್ರಾಮ್ ಪೇಜಿಂದ ಇದನ್ನು ನಾನು ಬುಕ್ ಮಾಡಿ ತೊಗೊಂಡಿರೋದು. ಇದು ಯಾವುದೇ ಥರ ಪೇಡ್ ಏನೂ ಅಲ್ಲ, ನಾನು ಪರ್ಸ್ನಲಿ ನಾನೇ ಹುಡುಕಿ ತರಿಸ್ಕೊಂಡಿದ್ದು. ಕ್ವಾಲಿಟಿ ತುಂಬಾ ಚೆನ್ನಾಗಿದೆ ಆ್ಯಂಡ್ ವಾಟರ್ ಪ್ರೂಫ್ ಕೂಡ ಹೌದು. ಆ್ಯಂಡ್ ಏನು ಕೂಡ ಲೀಕ್ ಪ್ರೂಫ್ ಕೂಡ ಹೌದು, ಬಾ ಏನು ಬಾಕ್ಸಸ್ ಎಲ್ಲನೂ ಕೂಡ. ಸೊ ಹಾಗಾಗಿ ನಿಮ್ಮ ಮಕ್ಳಿಗೂ ಕೂಡ ಇಷ್ಟ ಆಗ್ಬೋದು ಮತ್ತು ನಿಮಗೂ ಕೂಡ ಸೇಫ್ಟಿ ಇರುತ್ತೆ. ಫುಡ್ಡು ಯಾವುದೇ ಥರ ರಿಯಾಕ್ಷನ್ ಆಗೋದು ಆ ಥರ ಏನೂ ಇರಲ್ಲ. ಸ್ಟೀಲು ಕೂಡ ಒಳ್ಳೆ ಕ್ವಾಲಿಟಿ ಸ್ಟೀಲ್ ಇರೋದೇ. ಸೊ ಹಾಗಾಗಿ ನಿಮಗೂ ಕೂಡ ಸಜೆಸ್ಟ್ ಮಾಡ್ತೀನಿ, ನಿಮಗೂ ಯಾರಿಗಾದರೂ ಬೇಕು ಅಂದರೆ ನೀವು ಪರ್ಚೇಸ್ ಮಾಡ್ಬೋದು, ನೋ ಫೋರ್ಸ್. ಆ್ಯಂಡ್ ಮಧ್ಯಾಹ್ನಕ್ಕೆ ಚಿಕನ್ ಸಾಂಬಾರು ಮತ್ತು ಗ್ರೇವಿನೂ ಕೂಡ ಮಾಡಿದೆ. ಅಷ್ಟರಲ್ಲಿ ಸ್ಕೂಲಿಂದನೂ ಕೂಡ ಬಂದ ಅಪ್ಪು, ಅವನಿಗೂ ಕೂಡ ಚಿಕನ್ ಗ್ರೇವಿ ಜೊತೆ ಅನ್ನನೂ ಹಾಕ್ಕೊಟ್ಬಿಟ್ಟು ಅವನಿಗೆ ತಿನ್ನಿಸ್ಬಿಟ್ಟು ಅವನನ್ನು ಮಲಗಿಸಿದ್ವಿ. ಅದಾದಮೇಲೆ ನಾನು ಡ್ರೈ ಫ್ರೂಟ್ಸ್ ಉಂಡೆ ಮಾಡೋಣ ಅಂತ ಅಂದ್ಕೊಂಡಲ್ಲ, ಅದು ಕೂಡ ಮಾಡಿ ಎತ್ತಿಟ್ಕೊಂಡೆ. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಸೊ ಹಂಗಾಗಿ ರೆಸಿಪಿ ಹೆಂಗೆ ಬರುತ್ತೋ ಏನೋ ಅಂತ ಗೊತ್ತಿರಲಿಲ್ಲ. ಸೊ ರೆಸಿಪಿ ವಿಡಿಯೋ ಶೂಟ್ ಏನೂ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ನೆಕ್ಸ್ಟ್ ಟೈಮ್ ನಾನು ಏನಾದರೂ ಮಾಡಿದಾಗ ಅದರದ್ದು ವೀಡಿಯೋ ಶೂಟ್ ಕೂಡ ಮಾಡಿಕೊಂಡು ನಿಮಗೆ ತೋರಿಸ್ತೀನಿ. ತುಂಬ ಚೆನ್ನಾಗಾಗಿತ್ತು ಮತ್ತು ತುಂಬ ಹೆಲ್ದಿ ಕೂಡ. ಒಂದನ್ನು ತಿಂದ್ರೂ ಕೂಡ ಸಾಕಾಗುತ್ತೆ. ಅದಕ್ಕೆ ಯಾವುದೇ ಥರ ಶುಗರ್ ಆಗಲಿ ಜಾಗ್ರಿ ಆಗಲಿ ಯಾವುದನ್ನು ಕೂಡ ಆ್ಯಡ್ ಮಾಡಿಲ್ಲ. ನ್ಯಾಚುರಲ್ ಆಗಿ ಫುಲ್ ಎಲ್ಲ ಡ್ರೈ ಫ್ರೂಟ್ಸ್ನೇ ಯೂಸ್ ಮಾಡಿಕೊಂಡು ಮಾಡಿರೋದು. ಮತ್ತು ಅದಾದಮೇಲೆ ನಮ್ಮ ಅತ್ತೆಯವ್ರ ಮಗಳು ರಶ್ಮಿ ಬಂದು ಅವಳು ಸೆಲ್ಫ್ ಗ್ರೂಮಿಂಗ್ ಮೇಕಪ್ ಕಲ್ತ್ಕೋಬೇಕು ಅಂತ ಹೇಳ್ಬಿಟ್ಟು ನಂಗೆ ತುಂಬ ದಿನ ಕೇಳ್ತಾಯಿದ್ಲು. ಸೊ ಹಂಗಾಗಿ ಅವಳು ಇವತ್ತು ಬಂದಿದ್ಲು ಹೇಳ್ಕೊಡು ಅಂತ. ಸೊ ಹಂಗಾಗಿ ಅವಳಿಗೆ ಸೆಲ್ಫ್ ಗ್ರೂಮಿಂಗ್ ಮೇಕಪ್ ಕೂಡ ಹೇಳ್ಕೊಡ್ತಾಯಿದ್ದೆ. ಅವಳು ವೀಡಿಯೋ ಕೂಡ ರೆಕಾರ್ಡಿಂಗ್ ಮಾಡ್ಕೊತಾ ಇದ್ಲು. ನಾನು ಯಾವುದೇ ಥರ ಅನೌನ್ಸ್ಮೆಂಟ್ ಏನೂ ಮಾಡಿಲ್ಲ ಸದ್ಯಕ್ಕೆ, ಕ್ಲಾಸಸ್ ಬಗ್ಗೆ ಆಗಲಿ ಏನಾದರೂ ಹೇಳ್ಕೊಡೋದ್ರ ಬಗ್ಗೆ ಆಗಲಿ. ಜಸ್ಟ್ ಇಂಟ್ರೆಸ್ಟಿಂದ ನನಗೆ ಈ ಟೈಮಿಗೆ ಕಲಿಬೇಕು ಅಂತ ಬರೋರಿಗೆ ನಾನು ಖಂಡಿತವಾಗ್ಲೂ ಹೇಳ್ಕೊಟ್ಟಿದ್ದೀನಿ. ಆ್ಯಂಡ್ ಅದು ಅದೇ ಒಳ್ಳೆತನನ ಯಾವತ್ತೂ ಯಾರನ್ನೂ ಮಿಸ್ಯೂಸ್ ಮಾಡ್ಕೋಬೇಡಿ. ಆ್ಯಂಡ್ ನೀವು ಎಲ್ಲೋಗಿ ಏನು ಮಾತಾಡಿರ್ತೀರ ಅದು ನಮ್ಮ ಹತ್ರನೂ ಕೂಡ ಬಂದಿರುತ್ತೆ. ಸೊ ಬಿ ಕೇರ್ಫುಲ್ ಅಂತ ನಾನು ಒಂದು ಸಜೆಷನ್ನ ಕೊಡೋಕ್ಕೆ ಇಷ್ಟಪಡ್ತೀನಿ. ಫೇಸಿಗೆ ಮೇಕಪ್ ಮಾಡ್ಕೊಂಡಿದ್ದಲ್ಲ, ಸ್ಯಾರಿ ಡ್ರೆಪ್ಪಿಂಗ್ ಕ್ಲಾಸಲ್ಲಿ ಸ್ಯಾರಿನ ಪ್ರಿಪ್ಲೇಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಆ ಸ್ಯಾರಿನೂ ಕೂಡ ಇತ್ತು. ಸೊ ಹಂಗಾಗಿ ರೆಡಿಯಾಗಿ ಒಂದೆರಡು ರೀಲ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ರೀಲ್ಸ್ ಕೂಡ ಮಾಡಿಕೊಂಡೆ. ಅದಾದಮೇಲೆ ನಾನು ಕ್ಲೆನ್ಸರಲ್ಲಿ ಮೇಕಪ್ನ ತೆಗಿತಾ ಇದ್ದೆ. ಬಟ್ ಅದು ಅಷ್ಟು ಈಸಿಯಾಗಿ ಮೇಕಪ್ ಹೋಗ್ತಾಯಿಲ್ಲ. ನಾವು ಮೇಕಪ್ನ ಮಾಡ್ದವಾಗಲೂ ಅಷ್ಟೇ, ನೀವು ಯಾವ ರೀತಿ ಮೇಂಟೈನ್ ಮಾಡ್ತೀರಾ ಅಲ್ಲಿ ತನಕ ಲಾಂಗ್ ಸ್ಟೇ ಬರುತ್ತೆ ಮೇಕಪ್ಪು. ನೀವು ಎಷ್ಟು ಉಜ್ಜಿದ್ರೂ ಒಂದೊಂದು ಸರಿ ಬರಲ್ಲ. ಸೊ ಹಾಗಾಗಿ ನೀವು ಯಾವ ಥರ ಕೇರ್ ಮಾಡಿ ಇಟ್ಕೊತೀರ, ನಾವು ಹೇಳಿದ್ದ ಸಜೆಷನ್ಸ್ ಎಲ್ಲನೂ ಕೂಡ ನೀವು ಫಾಲೋ ಅಪ್ ಮಾಡಿದ್ರೆ ಮೇಕಪ್ ಕೂಡ ಲಾಂಗ್ ಲಾಸ್ಟಿಂಗ್ ಬರುತ್ತೆ. ಅದಾದಮೇಲೆ ಸ್ವಲ್ಪ ಹೊತ್ತು ನಾನು ಕ್ಲೆನ್ಸಿಂಗ್ ಮಾಡಿ ಅದಾದಮೇಲೆ ವೆಟ್ ವೈಪ್ಸಲ್ಲೆಲ್ಲನೂ ಕೂಡ ತೆಕ್ಕೊಂಡು ಅದಾದಮೇಲೆ ನಾನು ಫೇಸ್ನ ವಾಶ್ ಮಾಡ್ಕೊತೀನಿ. ಆ್ಯಂಡ್ ಮೇಕಪ್ ಮಾಡೋದ್ರ ಜೊತೆಗೆ ನಾವು ಯಾವ ರೀತಿಯಾಗಿ ತೆಗಿತೀವಿ ಅದು ಕೂಡ ಮ್ಯಾಟರ್ಸ್ ಆಗುತ್ತೆ. ಸ್ಕಿನ್ ಅಲರ್ಜಿ ಆಗಿರ್ಬೋದು, ಸ್ಕಿನ್ ಪ್ರಾಬ್ಲಮಿಗೂ ಕೂಡ ಅದನ್ನು ಕೂಡ ಒಂದು ಪ್ರಾಬ್ಲಮ್, ಒಂದು ಹಿಂಟ್ ಅಂತಲೇ ಹೇಳ್ಬೋದು. ಆ್ಯಂಡ್ ಅದಾದಮೇಲೆ ಅದರ ನೆಕ್ಸ್ಟ್ ಡೇ ಅಪ್ಪು ಸ್ಕೂಲ್ಗೆ ಲಂಚಿಗೆ ಮತ್ತು ಸ್ನ್ಯಾಕ್ಸಿಗೆ ಅಂದ್ಬಿಟ್ಟು ಶಾವಿಗೆನ ಹುರ್ಕೊಂಡು ಒಂದು ಶಾವಿಗೆ ಪಾಯಸ ಮತ್ತು ಒಂದು ಶಾವಿಗೆ ಬಾತನ್ನು ಕೂಡ ಮಾಡಿ ಅವನಿಗೆ ತಿನ್ನಿಸ್ಕೊಟ್ಟು ಮತ್ತು ಬಾಕ್ಸಿಗೂ ಕೂಡ ಅದನ್ನೇ ಹಾಕಿ ಕೊಟ್ಟಿದ್ದೆ, ಒಂದು ಸಿಹಿ ಒಂದು ಖಾರ ಥರ. ಆ್ಯಂಡ್ ತಿನ್ನೋಕ್ಕೂ ಕೂಡ ಅದನ್ನೇ ಕೊಟ್ಟೆ. ಅದನ್ನು ಅವನು ತಿನ್ಕೊಂಡು ಆಮೇಲೆ ಸ್ಕೂಲಿಗೆ ಹೊರಟ. ಅದಾದಮೇಲೆ ಅವತ್ತೊಂದು ದಿನ ಊರಲ್ಲೇನೋ ಫಂಕ್ಷನ್ ಇದೆ, ಅಲ್ಲೇ ಊಟಕ್ಕೆ ಹೋಗ್ತೀನಿ ಅಂತ ಅರ್ಧ ದಾರಿಗೆ ಹೋದ್ರಂತೆ. ಅಲ್ಲಿ ತುಂಬ ಮಳೆ ಬರ್ತಿತ್ತು ಅಂತ ಹೇಳ್ಬಿಟ್ಟು ಮತ್ತೆ ವಾಪಸ್ ಬಂದರು. ಸೊ ಹಂಗಾಗಿ ಮೊಟ್ಟೆ ತೊಗೊಬನ್ನಿ ಅಂತ ಹೇಳ್ಬಿಟ್ಟು ಮೊಟ್ಟೆ ತರಿಸ್ಬಿಟ್ಟು ಮೊಟ್ಟೆನ ಆಮ್ಲೆಟ್ ಮಾಡೋಣ ಎಲ್ಲರಿಗೂ, ಆ ರೈಸ್ ಇತ್ತು. ಸೊ ಹಂಗಾಗಿ ಸಾಂಬಾರು ರೈಸ್ ಇದೆಯಲ್ಲ, ಚಿಕನ್ದಿತ್ತಲ್ಲ, ಅದಕ್ಕೆ ಆಮ್ಲೆಟ್ ಮಾಡ್ತಾಯಿದ್ದೆ. ಟೈಮ್ ಇದ್ದಾಗ ಈ ಥರ ಈರುಳ್ಳಿ ಎಲ್ಲ ಕಟ್ ಮಾಡಿಬಿಟ್ಟು ಎಲ್ಲ ಮೊಟ್ಟೆನೂ ಒಂದೊಂದನ್ನೇ ಕಲಸಿ ಹಾಕೋದ್ರ ಬದಲು ಒಟ್ಟಿಗೆ ಎಲ್ಲ ಮೊಟ್ಟೆನೂ ಕಲಸಿ ಈ ಥರ ಉಪ್ಪು ಮತ್ತು ಮೆಣಸಿನ್ಕಾಯಿ ಕೊತ್ತಂಬರಿ ಸೊಪ್ಪಿದ್ರೆ ಅದನ್ನು ಹಾಕಿ ಮಾಡಿದ್ರೆ ತುಂಬಾ ಚೆನ್ನಾಗಾಗತ್ತೆ ಆಮ್ಲೆಟು. ಈ ಥರ ಕೂಡ ಮಾಡ್ಬೋದು. ನಾನು ಕೆಲವೊಂದು ಸರಿ ಏನಾದರೂ ಟೈಮ್ ಇಲ್ಲ ಅಂತ ಅಂದರೆ ಬರೀ ಹಾಫ್ ಬಾಯ್ಲ್ ಥರ ಅದನ್ನೇ ನೀಟಾಗಿ ಬೇಯಿಸ್ಕೊತೀನಿ, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ನನಗೆ ಇತ್ತೀಚೆಗಂತೂ ಆ ಥರ ತುಂಬಾ ಇಷ್ಟ ಆಗ್ತಾಯಿದೆ. ಆ್ಯಂಡ್ ಮುಂಚೆ ಎಲ್ಲ ನಮ್ಮ ಮನೇಲಿ ನಮ್ಮಮ್ಮವರೆಲ್ಲ ಹಿಂಗೇ ನಮಗೆ ಮಾಡ್ತಾಯಿದ್ದು ಮಾಡಿಕೊಡ್ತಾಯಿದ್ದಿದ್ದು ಚಿಕ್ಕವರಿದ್ದಾವಾಗ, ಅದು ಕೂಡ ನಂಗೆ ತುಂಬಾ ಇಷ್ಟ ಆಗೋದು. ಸೊ ಹಂಗಾಗಿ ಇವಾಗ ಒಂದು ಸರಿ ನೀವು ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ ಈ ಥರ ಆಮ್ಲೆಟ್ ಮಾಡೋದ್ರಿಂದ. ಆಮ್ಲೆಟ್ ಮಾಡಿಕೊಂಡು ಊಟ ಎಲ್ಲ ಮಾಡಿಕೊಂಡು ಮತ್ತೆ ಅಪ್ಪನ ಸ್ಕೂಲಿಂದ ಕರ್ಕೊಂಬರೋಣ ಅಂತ ಹೇಳ್ಬಿಟ್ಟು ಸ್ಕೂಲ್ ಹತ್ರ ಹೋಗಿ ಅವನನ್ನು ಕರ್ಕೊಂಡು ಅವನು ಏನೇನೋ ಕತೆ ಹೇಳ್ತಾ ಇದ್ದ, ಏನೇನೋ ಹೇಳ್ಕೊಂಡು ಆಮೇಲೆ ಅವನನ್ನು ಕರ್ಕೊಂಬಂದು ಅವನಿಗೂ ಒಂದು ಆಮ್ಲೆಟ್ ತಿನ್ನಿಸಿ ಆಮೇಲೆ ಅವನನ್ನು ಮಲಗಿಸಿ ಅದಾದಮೇಲೆ ನನಗೆ ನೆಕ್ಸ್ಟ್ ಡೇ ಮೇಕಪ್ ಆರ್ಡ್ರಿತ್ತು. ಅವರು ಸ್ಯಾರಿ ಕೂಡ ಕೊಟ್ಟು ಕಳಿಸಿದ್ರು ಪ್ರೀ ಪ್ಲೀಟಿಂಗಿಗೆ.
ಫಸ್ಟೇನೆ. ಸೊ ಹಾಗಾಗಿ ಅವ್ರದ್ದು ಸ್ಯಾರಿನೂ ಕೂಡ ಪ್ರೀ ಪ್ಲೀಟ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಐರನಿಂಗ್ ಎಲ್ಲನೂ ಕೂಡ ಮಾಡ್ಕೊತಾ ಇದ್ದೆ. ಟೂ ಸ್ಯಾರಿ ಕೊಟ್ಟಿದ್ದರು ಇಬ್ಬರು ಅಕ್ಕ ತಂಗಿದು, ಅದೆರಡೂ ಕೂಡ ಸೀರೆ ಪ್ರೀ ಪ್ಲೇಟಿಂಗ್ನ ಮಾಡ್ಕೊತಾ ಇದ್ದೀನಿ. ಇದು ಏನು ತುಂಬ ಈಸಿ ಅಲ್ಲ, ನೀವು ಇಲ್ಲಿ ನೋಡ್ದಂಗೆ ಪರ್ಫೆಕ್ಷನ್ ಬೇಕು ಅಂತಂದರೆ ತುಂಬ ಟೈಮ್ ಕೂಡ ಹಿಡಿಯುತ್ತೆ, ಹಾಗೆ ನಮ್ಮ ಎನರ್ಜಿ ಕೂಡ ಅಷ್ಟೇ ಖರ್ಚು ಕೂಡ ಆಗುತ್ತೆ ಅಂತಲೇ ಹೇಳ್ಬೋದು. ಯಾವುದೇ ಒಂದು ಕೆಲಸ ಆದ್ರೂ ಕೂಡ ಕಣ್ಣಲ್ಲಿ ನೋಡಿದಷ್ಟು ಈಸಿ ಅಲ್ಲ, ನಾವು ಅದನ್ನು ಮಾಡೋಕೆ ಆಳಕ್ಕೆ ಇಳ್ದಾಗ್ಲೇ ಗೊತ್ತಾಗೋದು ಎಷ್ಟು ಕಷ್ಟ ಇರುತ್ತೆ ಅಂತ. ಪ್ರತಿಯೊಂದು ಕೆಲಸನೂ ಕೂಡ ಗೌರವಿಸಿ, ಆ್ಯಂಡ್ ನೀವು ಕೂಡ ಮಾಡೋ ಕೆಲಸಕ್ಕೆ ಪ್ರತಿಯೊಬ್ಬರು ಕೂಡ ಗೌರವಿಸ್ತಾರೆ ಆಗ. ಆ್ಯಂಡ್ ಅದನ್ನು ಒಂದು ಸೀರೆನ ಐರನಿಂಗ್ ಮಾಡಿ ಫೋಲ್ಡ್ ಮಾಡಿ ಕವರ್ಗೆ ಹಾಕಿ ಮತ್ತು ಇನ್ನೊಂದು ಕವರನ್ನು ಮಾಡಿದೆ. ನನ್ನ ಮಗ ಅಷ್ಟೊತ್ತನ ಮಲಗಿದ್ದ, ಅದಾದಮೇಲೆ ಅವನು ಕೂಡ ಎದ್ದ, ಅವನನ್ನು ಕರ್ಕೊಂಡು ಕೆಳಗಡೆ ಬಂದು ಊಟ ಮಾಡಿ ಮಲ್ಕೊಂಡ್ವಿ. ಅದಾದಮೇಲೆ ಬೆಳಗ್ಗೆಗೆ ಮೇಕಪ್ ಇದೆಯಲ್ಲ ಆ್ಯಸ್ ಯೂಶುವಲ್ ರೆಡಿಯಾಗಿ ಹೊರಟ್ವಿ. ನಮ್ಮ ಮನೆಯವರು ಊರಿಗೆ ಹೋಗ್ತಾರೆ, ನಾನು ಮತ್ತು ಸಂಪ್ರೀತ್ ಅವರು ಕೂಡ ಬರ್ತೀನಿ ಅಂತ ಹೇಳಿದ್ದಾರೆ. ಅವರು ಕುಣಿಗಲ್ಗೆ ಡೈರೆಕ್ಟ್ ಬರ್ತೀನಿ ಅಂದರು. ಸೊ ಹಂಗಾಗಿ ಗಾಡಿ ತೊಗೊಂಡು ನಾನು ಕಿಟ್ಟೆಲ್ಲನೂ ಕೂಡ ಎತ್ಕೊಂಡು ಬಂದೆ. ಪೆಟ್ರೋಲೆಲ್ಲ ಹಾಕಿಸ್ಕೊಂಡು ಆಮೇಲೆ ಇಬ್ಬರು ಕುಣಿಗಲಲ್ಲಿ ಸಿಕ್ಕಿ ಅಲ್ಲಿಂದ ಸಣ್ಣ ಬಾದಲ್ಲಿ ಇವತ್ತು ಮೇಕಪ್ ಇದ್ದಿದ್ದು. ಸೊ ಹಂಗಾಗಿ ಅಲ್ಲಿಗೆ ಬಂದು ಅವ್ರು ಹೋಗಿದ ತಕ್ಷಣವೇ ತಿಂಡಿ ಮಾಡಿ ಅಂತ ಹೇಳ್ಬಿಟ್ಟು ತಿಂಡಿ ಹಾಕ್ಕೊಟ್ರು. ತಿಂಡಿಗೆ ಟೊಮೆಟೊ ಬಾತ್ ಮಾಡಿದರು, ಅದನ್ನು ಅಕ್ಕನೇ ಹಾಕ್ಕೊಟ್ರು. ತಿಂದ್ಕೊಂಡು ಆಮೇಲೆ ಅವರಿಗೆ ಸ್ಯಾರಿನ ಡ್ರೇಪ್ ಮಾಡಿದೆ. ಫಸ್ಟೇ ಫೋಲ್ಡಿಂಗ್ ಎಲ್ಲ ಆಗಿತ್ತಲ್ಲ, ಆಮೇಲೆ ಮೇಕಪ್ ಎಲ್ಲನೂ ಮಾಡಿಕೊಂಡು ಅವ್ರಿಗೆ ಹೇರ್ ಸ್ಟೈಲ್ ಎಲ್ಲನೂ ಕಂಪ್ಲೀಟ್ ಮಾಡಿ ಅವರು ಮಗಂದು ಬರ್ಡೇಗೆ ಈ ಥರ ರೆಡಿ ಆಗಿದ್ದರು. ಹೇಗೆ ಕಾಣಿಸ್ತಾ ಇದ್ದಾರೆ ಅಂತ ನಿಮ್ಮ ಅಭಿಪ್ರಾಯನ ತಿಳಿಸಿ. ಅದಾದಮೇಲೆ ಅವರು ಫ್ಲವರ್ ಜಿಪ್ಸಿನ ಅವರೇ ತರಿಸ್ಕೊಂಡಿದ್ರು ಮೊದಲೇ ಎಲ್ಲ ನನ್ನ ಹತ್ರ ಕೇಳಿಕೊಂಡು. ಆಮೇಲೆ ಇದು ಪರ್ಪಲ್ ಕಲರ್ ಫ್ಲವರ್ನ ಮರ್ತು ಬಂದ್ಬಿಟ್ಟಿದ್ರು, ಆ ಥರ ತನಕ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಆಮೇಲೆ ಅದು ಫ್ಲವರ್ಸು ಕೂಡ ಈ ರೀತಿಯಾಗಿ ಹಾಕೊಟ್ಟೆ. ಬ್ರೋಚಸ್ನ ಅಲ್ಲೇ ಇನ್ಸ್ಟೆಂಟಾಗಿ ರೆಡಿ ಮಾಡಿಕೊಟ್ಟು ಆಮೇಲೆ ಅವರ ಸಿಸ್ಟರ್ಗೂ ಕೂಡ ಸ್ಯಾರಿ ಡ್ರೇಪಿಂಗ್ ಮಾಡಿ ಅವ್ರಿಗೂ ಕೂಡ ಹೇರ್ ಸ್ಟೈಲೆಲ್ಲ ಮೇಕಪ್ ಎಲ್ಲನೂ ಕೂಡ ಕಂಪ್ಲೀಟಾಗಿ ಈ ರೀತಿಯಾಗಿ ರೆಡಿಯಾಗಿದ್ದರು. ಇವರೇನೆ ನಮಗೆ ಫೋನಲ್ಲಿ ಕಾಂಟ್ಯಾಕ್ಟ್ ಎಲ್ಲ ಮಾಡಿ ಮಾತಾಡಿ ಆರ್ಡರ್ನೆಲ್ಲನೂ ಕೂಡ ಪ್ಲೇಸ್ ಮಾಡ್ಕೊಂಡಿದ್ದು ಇವರೇನೆ. ಅದಾದಮೇಲೆ ಅಲ್ಲಿಂದ ಹೊರಟು ಹಂಗೇನೆ ಅಮೃತೂರ ಹತ್ರ ಕಬ್ನಾಲ್ದು ಇತ್ತು ಕುಡ್ಕೊಂಡು ಇಬ್ಬರೂ ಕೂಡ ಅಲ್ಲಿಂದ ನಾವು ನೆಕ್ಸ್ಟು ಕುಣಿಗಲಿಗೆ ಬಂದಮೇಲೆ ಮಧ್ಯಾಹ್ನ ಊಟ ಕೂಡ ಮಾಡಿರಲಿಲ್ಲಲ್ಲ, ಸೊ ಹಾಗಾಗಿ ಫೈವ್ ಸ್ಟಾರಿಗೆ ಹೋಗಿ ಅಲ್ಲಿ ಸ್ವಲ್ಪ ಸ್ನ್ಯಾಕ್ಸ್ ಥರ ತಿಂದ್ಕೊಂಡು ಅಲ್ಲಿಂದ ಇವರು ಸಂಪ್ರೀತ್ ಅವ್ರು ಹೇರ್ ಕಟ್ ಮಾಡಿಸ್ಬೇಕಂತ ಅಂದರು ಅಂದ್ಬಿಟ್ಟು ಅಲ್ಲಿಗೆ ಹೋಗಿ ಹೇರ್ ಕಟ್ನ ಮಾಡಿಸ್ಕೊಡ್ತಿದ್ರು. ಅಷ್ಟರಲ್ಲಿ ಫುಲ್ಲು ಜೋರು ಅಂದರೆ ಜೋರು ಮಳೆ ಬರ್ತಿತ್ತು.
ಮಳೆ ಕಮ್ಮಿ ಆದಮೇಲೆ ಸಂಪ್ರೀತ್ ಅವರು ಅವ್ರ ಊರಿಗೆ ಅವ್ರ ಗಾಡಿ ಎತ್ಕೊಂಡು ಅಲ್ಲೇ ಕುಣಿಗಲಲ್ಲಿ ಪಾರ್ಕಿಂಗ್ ಮಾಡಿದರು, ಅವ್ರು ಹೋದರು. ನಾನು ನನ್ನ ಗಾಡಿ ಎತ್ಕೊಂಡು ಕಿಟ್ಟೆಲ್ಲ ತೊಗೊಂಡು ನಾನು ಮನೆಗೆ ಬಂದು ರೀಚ್ ಆದೆ. ಆಮೇಲೆ ಸ್ವಲ್ಪ ಹೊತ್ತು ಏನು ವ್ಲಾಗ್ಸ್ನೆಲ್ಲ ಏನು ಕನ್ ಕಂಟಿನ್ಯೂ ಮಾಡಲಿಲ್ಲ, ಸ್ವಲ್ಪ ರೆಸ್ಟ್ ಬೇಕು ಅನ್ನಿಸ್ತು. ಸೊ ಹಾಗಾಗಿ ಬಂದೊಳನೆ ಮಲ್ಕೊಂಬಿಟ್ಟೆ ಸ್ವಲ್ಪ ಹೊತ್ತು. ಆಮೇಲೆ ಸಂಜೆಗೆ ಚಿಕನ್ ತೊಗೊಂಬಂದಿದ್ರು ಬಿರಿಯಾನಿ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು, ಬಿರಿಯಾನಿ ಮತ್ತು ಸ್ವಲ್ಪ ಗ್ರೇವಿನೂ ಕೂಡ ಮಾಡಿದ್ದೆ. ಸಂಡೇ ಕೂಡ ಆಗಿತ್ತಲ್ಲ, ಸೊ ಹಾಗಾಗಿ ಬಿರಿಯಾನಿ ರೆಸಿಪಿ ಆಲ್ರೆಡಿ ಎಷ್ಟೊಂದು ಸರಿ ತೋರಿಸಿದ್ದೆ. ಸೊ ಹಾಗಾಗಿ ಏನೂ ತೋರ್ಸೋದಕ್ಕೆ ಹೋಗಲಿಲ್ಲ.
ಈ ಮಳೆಗಾಲದಲ್ಲಂತೂ ಚಳಿ ಟೈಮಲ್ಲಿ ಎಷ್ಟು ಸರಿ ಚಿಕನ್ ತರಿಸಿ ತಿಂತೀವೋ ಅದು ಲೆಕ್ಕಕ್ಕೆ ಇರಲ್ಲ. ಒಂದೊಂದು ಸರಿ ವಾರಕ್ಕೆ ಒಂದು ಸತಿ ಎರಡು ಸರಿ ಆದರೂ ಆಯಿತು, ಮೂರು ಸರಿ ಆದರೂ ಆಯಿತು, ಆ ಥರ ಆಗ್ತಾ ಇರುತ್ತೆ. ಮತ್ತು ಇತ್ತೀಚೆಗಂತೂ ಸ್ವಲ್ಪ ಜಾಸ್ತಿ ಒಂದೊಂದು ಸರಿ ಸೊಂಟ ನೋವು ಬರುತ್ತೆ.
ಜಾಸ್ತಿ ಟ್ರಾವೆಲ್ ಮಾಡ್ತೀನಲ್ಲ, ಮತ್ತು ಬ್ಯಾಕ್ ಟು ಬ್ಯಾಕ್ ವರ್ಕ್ ಇರುತ್ತಲ್ಲ, ಸೊ ಹಾಗಾಗಿ ನಾನು ಇದನ್ನು ಅಪೋಲೋದಲ್ಲೇ ನಾನು ಬೆಲ್ಟನ್ನ ತೊಗೊಂಡಿದ್ದೆ. ಅದನ್ನು ಹಾಕ್ಕೊಂಡು ಕೆಲಸ ಮಾಡ್ಬೇಕಾದ್ರೆ ಹಾಕ್ಕೊಂಡು ಮಾಡಿದ್ರೆ ಏನೋ ಒಂಥರ ಸಪೋರ್ಟ್ ಸಿಕ್ದಂಗೆ ಆಗುತ್ತೆ ಸೊಂಟಕ್ಕೆ, ಬೆನ್ನಿಗೆ. ಸೊ ಹಂಗಾಗಿ ಇದನ್ನು ಹಾಕ್ಕೊಂಡು ನಾನು ಕೆಲಸ ಮಾಡ್ತಿರ್ತೀನಿ ಅಷ್ಟೇ. ಆ್ಯಂಡ್ ಮಲ್ಕೊಳ್ಳೋಗೆಲ್ಲ ಇದನ್ನೆಲ್ಲ ಹಾಕೊಳ್ಳೋಂಗಿಲ್ಲ, ಬರೀ ಕೆಲಸ ಮಾಡುವಾಗ ಅಷ್ಟೇ ಹಾಕ್ಕೋಬೋದು. ಹಾಕ್ಕೊಂಡಾಗ ನನಗೆ ಎಷ್ಟೋ ರಿಲ್ಯಾಕ್ಸ್ ಅನಿಸುತ್ತೆ. ಸೊ ಹಂಗಾಗಿ ನಾನು ಹಾಕ್ಕೊತೀನಿ ಅಷ್ಟೇ, ಬೇರೆ ಏನೂ ರೀಸನ್ ಇಲ್ಲ. ಆ್ಯಂಡ್ ಬಿರಿಯಾನಿ ಕೂಡ ರೆಡಿ ಆಯಿತು, ಜೊತೆಗೆ ಗ್ರೇವಿ ಕೂಡ ಮಾಡಿದ್ದೆ, ತುಂಬ ಚೆನ್ನಾಗಾಗಿತ್ತು. ಆ್ಯಂಡ್ ತುಂಬ ಇಷ್ಟಪಟ್ಕೊಂಡು ಎಲ್ಲರೂ ಕೂಡ ತಿಂದರು. ಅದ್ರ ಜೊತೆಗೆ ಮೊಸರು ಬಜ್ಜಿ ಕೂಡ ಮಾಡಿದ್ವಿ. ನನ್ನ ಮಗ ಮಲ್ಕೊಂಬಿಟ್ಟಿದ್ದ, ಅವ್ನು ಎದ್ದೇಳೋಷ್ಟರಲ್ಲಿ ನಾನು ಕೂಡ ಮಧ್ಯಾಹ್ನ ಊಟ ತಿಂದಿರಲಿಲ್ವಲ್ಲ, ಬರೀ ಸ್ನ್ಯಾಕ್ಸ್ ಥರನೇ ಆಯ್ತಲ್ಲ. ಸೊ ಹಂಗಾಗಿ ನಾನು ಫಸ್ಟೇ ತಿನ್ಕೊಂಬಿಟ್ಟಿದ್ದೆ ಮಾಡಿ ಆದಮೇಲೆ. ಆಮೇಲೆ ನನ್ನ ತಮ್ಮ ಊಟ ತಿನ್ಬೇಕಾದ್ರೆ ಅವನು ಅವನಿಗೆ ತಿನ್ನಿಸ್ಕೊಡ್ತಾಯಿದ್ದ. ಅವ್ನು ಫುಲ್ ಎಲ್ಲ ತಿನ್ನಿಸೋದು, ಉಣ್ಸೋದು, ಮಲಗಿಸೋದು ಎಲ್ಲನೂ ಕೂಡ ಕೇರ್ ಮಾಡಿ ನೋಡ್ಕೊತಾನೆ. ಆಮೇಲೆ ಎಲ್ಲರೂ ಕೂಡ ಚೆನ್ನಾಗೈತೆ ಅಂತ ತಿಂದು ಊಟ ಮಾಡಿ ಮಲ್ಕೊಂಡ್ವಿ. ಬೆಳಗ್ಗೆಗೆ ಅಪ್ಪುಗೆ ಎಲ್ಲ ಬಾಕ್ಸಿಗೆ ದೋಸೆ ಇತ್ತು. ಸೊ ಹಂಗಾಗಿ ಅವ್ನ ಬಾಕ್ಸಿಗೆ ಮತ್ತು ಸ್ನ್ಯಾಕ್ಸ್ ಬಾಕ್ಸಿಗೆ ಎಲ್ಲನೂ ಕೂಡ ಫಿಲ್ ಮಾಡಿ ಅವನದು ಸ್ಕೂಲಿಗೆ ರೆಡಿ ಮಾಡೋದಕ್ಕೆ ಅವನಿನ್ನೂ ಎದ್ದಿರಲಿಲ್ಲ. ಅಷ್ಟರಲ್ಲಿ ಇದನ್ನೆಲ್ಲನೂ ಕೂಡ ಮಾಡಿ ಪ್ಯಾಕ್ ಮಾಡಿ ಅವ್ನು ಎದ್ದಿದ ತಕ್ಷಣ ಅವನಿಗೆ ಸ್ನಾನ ಏನಾದರೂ ಮಾಡಿಸಿ ಅವನನ್ನು ರೆಡಿ ಮಾಡಿ ಅವನನ್ನು ಕಳಿಸಿದ್ರೆ ಅಷ್ಟೇ, ನಮ್ಮದು ಬೆಳಗಿನ ರೊಟೀನ್ ಕಂಪ್ಲೀಟ್ ಆಗುತ್ತೆ ಅರ್ಧಕ್ಕರ್ಧ. ಅವನ ಸ್ಕೂಲಲ್ಲಿ ಬ್ರೇಕ್ಫಾಸ್ಟಿದು ಟೈಮ್ ಟೇಬಲಲ್ಲೂ ಕೂಡ ಅವರು ಈ ದಿನ ಇದು, ಈ ದಿನ ಇದು ಅಂತ ಅಂದ್ಬಿಟ್ಟು ಕೊಟ್ಬಿಟ್ಟಿದ್ದಾರೆ. ಸೊ ಹಂಗಾಗಿ ಟೆನ್ಷನ್ ಇರಲ್ಲ, ಏನು ಮಾಡಿಕೊಡೋದು ಏನು ಎತ್ತ ಅಂತ ಹೇಳ್ಬಿಟ್ಟು. ಮಕ್ಕಳು ಮಕ್ಕಳಲ್ಲೇ ಅವ್ರ ಮನೆ ಅದು ತಂದಿದ್ರು ಇದು ತಂದಿದ್ರು ಅಂತ ಬೇಜಾರಾಗೋದು ಬೇಡ ಅಂದ್ಬಿಟ್ಟು ಎಲ್ಲ ಮಕ್ಕಳು ಕೂಡ ಒಂದೇ ಥರ ಲಂಚ್ ಬಾಕ್ಸ್ಗೆ ತೊಗೊಬರ್ಬೇಕು ಅಂತ ಹೇಳ್ಬಿಟ್ಟು ಮಂತ್ಲಿ ಮಂತ್ಲಿ ಚೇಂಜ್ ಮಾಡಿಕೊಡ್ತಾರೆ. ಸೊ ಹಾಗಾಗಿ ಇವತ್ತು ದೋಸೆ ಇತ್ತು. ಸೊ ಅವನಿಗೆ ದೋಸೆ ಹಾಕ್ಕೊಟ್ಟೆ. ಸ್ನ್ಯಾಕ್ಸಿಗೇನು ಟೈಮ್ ಟೇಬಲ್ ಇಲ್ಲ, ನಾವೇನಾದ್ರೂ ಹಾಕ್ಕೊಡ್ಬೋದು. ಸೊ ಆ್ಯಪಲ್ ಹಾಕಿ ಕೊಟ್ಟಿದ್ದೆ ಇವತ್ತು. ಇದಿಷ್ಟು ಇವತ್ತಿನ ವ್ಲಾಗ್. I hope ಈ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಏನು ಮಾಡಬೇಕು ಅಂತ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಫ್ಯಾಮಿಲಿಗೆ ಜಾಯ್ನ್ ಆಗಿ.